ಹಲೋ, ನಮಸ್ಕಾರ. Welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. ಇವತ್ತು ಮಿಥುನ ಲಗ್ನದ ಬದಲಾಗಿ ಮಾತಾಡೋಣ. ಮಿಥುನ ಲಗ್ನದಲ್ಲಿ ಡಿಸೆಂಬರ್ ಮೊದಲನೇ ತಾರೀಕಿನಿಂದ ಹಿಡಿದು ಮೂವತ್ತೊಂದನೇ ತಾರೀಕಿನವರೆಗೂ ಏನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ಬೋದು ಅನ್ನೋದನ್ನು ನಾವು ಟ್ಯಾರೋ ಮೂಲಕ ನೋಡೋಣ. ಹ್ಞೂ ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೇನೆ ಅಂತಂದರೆ, ಒಂದು ಒರಾಕಲ್ ಡೆಕ್ದಿಂದ ಒಂದು ಕಾರ್ಡ್ ತೊಗೊಳ್ಳೋಣ. ಆಲ್ ಓವರ್ ಸಿಚುವೇಶನ್ ಬದಲಾಗಿ ಅದು ನಮಗೆ ಏನು ಹೇಳ್ತೈತಿ ಅನ್ನೋದನ್ನು ನೋಡೋಣ, ಸರಿನಾ? ಆ್ಯಕ್ಚುಲಿ ವೃಷಭ ಲಗ್ನಕ್ಕೂ ಸೇಮ್ ಕಾರ್ಡ್ ಬಂದಿತ್ತು ನೋಡ್ರಿ, cleansing, purification and hydration. Okay, ಹ್ಞೂ so there must be something. ಈಗ ಏನಪ್ಪ ಅಂತಂತ, ಹಾಂ, ಈಗ ನೋಡ್ರಿ, ಇದು ಮಿಥುನ ಲಗ್ನ. ಮಿಥು ಮಿಥುನ ಲಗ್ನದ ಕುಂಡ್ಲಿ ಮಾಡೇನ್ರಿ ನಾನು. ಈಗ ಮಿಥುನ ಲಗ್ನ ಅಂದರೆ ಇಲ್ಲಿ ಬಂತು. ಈಗ ಸದ್ಯ ಗುರು ಮತ್ತು ಚಂದ್ರ ಇಲ್ಲೇ ಅದಾರ. ಸ್ಯಾಟರ್ನ್ ಇಲ್ಲೈತಿ, ಸಿಕ್ಸ್ತ್ ಹೌಸ್ ಇಲ್ಲೈತಿ. ಇದು ಒರಿಜಿನಲಿ ಚಂದ್ರನ ಮನೆ. ಸೊ ಅದಕ್ಕೆ ನಿಮಗೆ ಅದು ಹೇಳ್ತಾ ಇದೆ, ಕ್ಲೆನ್ಸಿಂಗು ಮತ್ತು ಹೈಡ್ರೇಷನ್ ಅದು ಅವಶ್ಯಕತೆ ಜಾಸ್ತಿ ಅಂತ. ಯಾಕಂದ್ರೆ ಸ್ಯಾಟರ್ನ್ ಈಗ ಸದ್ಯ ಫೋರ್ತ್ ಹೌಸ್ ನೋಡ್ತೈತಿ. ಫೋರ್ತ್ ಹೌಸ್ನೊಳಗೆ ಕನ್ಯಾ ರಾಶಿ, ಕನ್ಯಾ ರಾಶಿ ಅಂತ ಬುಧ ಅಂತಂದರೆ ನಿಮ್ಮ skin skin he Mercury represents your skin. So ಅದಕ್ಕೇನು ಹೇಳ್ತಾ ಇದೆ, ನೀವು ಸರಿ ಹಂಗೆ ವಾಟರ್ ವಾಟರ್ ಇಂಟೇಕ್ ಸರಿ ಹಂಗೆ ಇರಲಿ ಅಂತ. ಕ್ಲೆನ್ಸಿಂಗ್ ಅಂತಂತಂದರೆ ಫೋರ್ತ್ ಹೌಸ್ ಅಂತಂದರೆ ನಿಮ್ಮ ಮನೆ ಮತ್ತು ಮನಸ್ಸು ಪೀಸ್ ಆಫ್ ಮೈಂಡಿಗೆ ಸಂಬಂಧಪಟ್ಟಂಥದ್ದು. ಸೊ ನಿಮ್ಮಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹಾಕಲಿಕ್ಕೆ ಸೊ ಕ್ಲೆನ್ಸಿಂಗ್ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು ಭಾಳ ಅವಶ್ಯಕ. ನಾವು ಭಾಳಷ್ಟು ನೆಗೆಟಿವ್ ಪ್ಲೇಸಸ್ಸಿಗೆ ನಡ್ಕೊಂಡು ಹೋಗಿರ್ತೀವಿ, ಕಾಲಿನಿಂದ ಎನರ್ಜಿ ತೊಗೊಂಡಿರ್ತೀವಿ, ನೆಗೆಟಿವ್ ಎನರ್ಜಿ. ನಾವು ಎಷ್ಟೆಲ್ಲ ವಿಷಯಗಳನ್ನ ಮುಟ್ಟಿರ್ತೀವಿ, ಎಷ್ಟೆಲ್ಲ ವಸ್ತುಗಳನ್ನ ಮುಟ್ಟಿರ್ತೀವಿ, ಅದನ್ನು ಕೈಯಿಂದ ಮುಟ್ಟಿರ್ತೀವಿ, ಕೈಯಿಂದ ನೆಗೆಟಿವ್ ಎನರ್ಜಿ ಶರೀರದೊಳಗೆ ಎಂಟ್ರ್ ಆಗಿರ್ತೈತಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೋರಿ, ಕ್ಲೆನ್ಸ್ ಮಾಡ್ಕೋರಿ, ಬಾಡಿ ಹೈಡ್ರೇಟ್ ಹಂಗೆ ಇರ್ರಿ. ಅಂದರೆ ವಾಟ್ರ್ ಇಂಟೇಕ್ ಅಥವಾ ಬಾಡ್ ವಾಟ್ರ್ ಇಂಟೇಕ್ ನಿಮ್ಮ ಬಾಡಿಯೊಳಗೆ ಸರಿ ಇರಲಿ ಅಂತ ನಿಮಗೆ ಈ ಕಾರ್ಡು ಹೇಳ್ತಾ ಇದೆ. So this I'll keep here. ಈಗ ನಾವು ಟ್ಯಾರೋ ಡೆಕ್ ನೋಡೋಣ. I take six cards. ಮೂರು, ನಾಲ್ಕು, ಐದು. So four of pentacles. Okay, for Mithuna Lagna there are three major arcana cards. Three major arcana cards. ನೋಡ್ರಿ, ಹೆರೋಫಂಟ್ ಕಾರ್ಡ್ ಎಷ್ಟು ಸರಿ ಹಂಗೆ ಬಂದಿದೆ. ಯಾಕಂದರೆ ಈಗ ಸದ್ಯ ನಾವು ಮಿಥುನ ಲಗ್ನ ನೋಡಾಕತ್ತೀವಿ. ಮಿಥುನ ಮಿಥುನ ರಾಶಿಯೊಳಗನ ಈಗ ಸದ್ಯ ಗುರು ಚಂದ್ರನ ಜೊತೆ ಇವತ್ತೇ ಕರೆಂಟ್ ಪೊಸಿಷನ್ದೊಳಗೆ ಈಗ ಸದ್ಯ ಅವ್ರು ಅಲ್ಲೇ ಅದಾರ ಈಗ.
ವಿಶ್ವಾಸ ಅಥವಾ ನಂಬಿಕೆ ಅನ್ನೋದು ಎಷ್ಟು ದೊಡ್ಡ ವಿಷಯ ನೋಡ್ರಿ. ಹ್ಞೂ ವಿಷಯಗಳು ಎಷ್ಟು ಕರೆಕ್ಟಾಗಿ ಬಂದಿರ್ತಾವೆ ನೋಡ್ರಿ. Sun, Mercury, Venus and Mars ಈಗ ಟ್ವೆಲ್ತ್ ಹೌಸ್ ನೋಡ್ತಾವೆ. ಟ್ವೆಲ್ತ್ ಹೌಸ್ ಅಂತಂತಂದರೆ ನಿಮ್ಮ ದುಡ್ಡು, ನಿಮ್ಮ ಅಸೆಟ್ಸ್, ಹ್ಞೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನೀವು ಎಷ್ಟು ಖರ್ಚು ಮಾಡ್ತೀರಿ ಅಂತಂದು ಹೇಳಿ ಇಲ್ಲಿಂದನೇ ನೋಡ್ಬೋದು. ಅಂತಲ್ಲಿ ಹೆಂಗಂತಂತಂದ್ರೆ ನೀವು ಜಾಸ್ತಿ ಖರ್ಚಾಗ್ತಾವೆ, ಬಟ್ ನೀವು ಅದನ್ನು ಖರ್ಚು ಆಗ್ಲಾರ್ದಂಗೆ ಹಿಡಿದು ಇಟ್ಕೊಳಕ್ಕೆ ನೀವು ಪ್ರಯತ್ನ ಪಡ್ತಿರ್ತೀರಿ. ಇದು ಫೋರ್ ಆಫ್ ಪೆಂಟಿಕಲ್ಸದ ಎನರ್ಜಿ ನಾವು it is showing. See, there is a fool card, okay, fool card and hierophant and a star. ಈಗ ಈಗ ಫೂಲ್ ಕಾರ್ಡ್ ಕನ್ಸಿಡರ್ ಮಾಡಿದರೆ ಇಮೋಷ್ನಲ್, ಪರ್ಸ್ನಲ್ ಮತ್ತು ಪ್ರೊಫೆಷ್ನಲ್ ಲೈಫ್ದೊಳಗೆ new beginnings, possibilities are more, opportunities are more. ನೀವು ನಿಮ್ಮ ಪ್ಲೇಜರ್ ಸಲುವಾಗಿ ಏನಾದರೂ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರಗಳು ಬರ್ತಾವೆ. ಈಗ ಒಂದು ಲೀಪ್ ಆಫ್ ಫೇತ್ ಅಂದರೆ ದೇವ್ರ ಮೇಲೆ ಭರವಸೆ ಇಟ್ಟು ಆಯ್ತಪ್ಪ ಮುಂದೆ ಜಿಗಿದು ಬಿಡೋಣ, ಹೆಚ್ಚು ವಿಚಾರನೂ ಮಾಡೋಂಗಿಲ್ಲ ಅಂದ್ರೆ ಏನಾದರೂ ಒಂದು ಜೀವನದೊಳಗೆ ಅಡ್ವೆಂಚರ್ ಮಾಡಬೇಕು ಅನ್ನುವಂಥ ಒಂದು ಮಾನಸಿಕ ಪರಿಸ್ಥಿತಿನೂ ನಿಮ್ಮಲ್ಲೇ ತಯಾರಾಗ್ತೈತೆ. Means you are ready to take risk ಅಂತ. ಈಗ ಹೆರೋಫಂಟ್ ಕಾರ್ಡ್ ವಿಚಾರ ಮಾಡಿದರೆ ಮಿಥುನ ರಾಶಿಯೊಳಗನ ಗುರು ಅದಾರ ಈಗ ಸದ್ಯ. ಮಿಥುನ ರಾಶಿ ಅಂದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಗುರುವಿನ ದೃಷ್ಟಿ ಒಂಬತ್ತನೇ ಮನೆ ಮೇಲೆ, ಒಂಬತ್ತನೇ ಮನೆಯೊಳಗೆ ರಾಹು ಅದಾರ. So there is traditional challenges, you know traditional challenges ಬರೋದು, ಸ್ಪಿರಿಚುವಲ್ ಪಾತು ಮತ್ತು ನಿಮ್ಮ ಮಟೀರಿಯಲ್ ಡಿಸೈರ್ಸ್, ಇವೆರಡಕ್ಕೂ ನಡಕ್ಕೂ ಟಗ್ ಆಫ್ ವಾರ್. ಯಾಕಂದರೆ ರಾಹು is a unconventional ಗ್ರಹ. ಆಮೇಲೆ ಫಾರಿನ್ ಕಲ್ಚರ್ ರಿಪ್ರೆಸೆಂಟ್ ಮಾಡ್ತೈತಿ ಯಾರು? ರಾಹು. ಸೊ ಫಾರಿನ್ ದೇಶಕ್ಕೆ ಫಾ ವಿದೇಶ ಪ್ರಯಾಣಕ್ಕಾಗಿ ಜಾಸ್ತಿ ಒತ್ತು ಕೊಡುವಂಥ ವಿಚಾರಗಳು ನಿಮ್ಮಲ್ಲೇ ಈ ಸರ್ತೆ ಬರ್ತಾವೆ. ತ್ರೀ ಆಫ್ ವಾಂಡ್ಸ್ ಕನ್ಸಿಡರ್ ಮಾಡಿದರೆ ಫಾರಿನ್ನಿಗಿನ ಫಾರಿನ್ ವಿಷಯಕ್ಕನ ಜಾಸ್ತಿ ಒತ್ತು ಕೊಡುವಂಥ ವಿಷಯಗಳ ನಿರ್ಮಾಣ ಯಾಕೆ ಆಗ್ತಾವೆ ಅಂತಂತಂದ್ರೆ ಓವರ್ಸೀಸ್ ಅಪಾರ್ಚುನಿಟೀಸ್ ನೀವು ಹುಡ್ಕಾಡ್ತೀರಿ, ಅಥವಾ ಹೊರಗಿನ ದೇಶಕ್ಕೆ ಹೋಗಿ ಏನಾದರೂ ಕಲಿಬೇಕು, ಹೊರಗಿನ ದೇಶದೊಳಗೆ ನನ್ನ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನುವಂಥ ವಿಚಾರಗಳೆಲ್ಲ ನಿಮ್ಮಲ್ಲಿ ತಲೆಯಾಗ ಬರೋಕೆ ಶುರು ಆಗ್ತಾವೆ. ಅದಕ್ಕೆ ಗುರು ಏನು ಹೇಳ್ತಾರೆ ಅಂತಂತಂದ್ರೆ, ಸಿ ನಿಮಗೆ ಸತತ ಪರಿಶ್ರಮ is very important. ನೀವು ಕಠಿಣ ಪರಿಶ್ರಮ, ಇಲ್ಲಿ ಸ್ಟಾರ್ ಕಾರ್ಡ್, ಸ್ಟಾರ್ ಆಗಬೇಕು ಅಂತಂದ್ರೆ ನೀವು ಕಠಿಣ ಪರಿಶ್ರಮ ಮಾಡಲೇಬೇಕು. ಯಾಕಂತಂದ್ರೆ ಈಗ ಹತ್ತನೇ ಮನೆಯೊಳಗೆ ಈಗ ಸದ್ಯ ಹತ್ತನೇ ಮನೆಯೊಳಗೆ ಈಗ ಸದ್ಯ ಸ್ಯಾಟನ್ ಬಂದು ಕುಂಟಾರ ಬಂದು ಕುಂತಾರ. ಸ್ಯಾಟನ್ ಅನ್ ಸ್ಯಾಟನ್ ಯಾವ ಮನೆಯೊಳಗಿದ್ರು? ಹನ್ನೆರಡನೇ ಮನೆಯೊಳಗಿದ್ರು. ಅಂದರೆ ಇಲ್ಲಿದ್ರು, ಈಗ ಇಲ್ಲಿಂದ ಇಲ್ಲಿ ಬಂದೈತಿ. ಈಗ ಸ್ಯಾಟನ್ ಇಲ್ಲಿಂದ ಇಲ್ಲಿ ಬಂದೈತಿ ಅಂತಂದರೆ ಸ್ಯಾಟನ್ ಮೊದಲನ ಲೇಜಿ ಗ್ರಹ, ಅದೇನಷ್ಟು ಗಡಬಡಿಯಿಂದ ಕೆಲಸ ಮಾಡುವಂಥದ್ದಲ್ಲ. ಮತ್ತು ಅದು ಹನ್ನೆರಡನೇ ರಾಶಿ ಅಂತಂದ್ರೆ ರೆಸ್ಟ್ ತೊಗೊಳ್ಳುವಂಥ ರಾಶಿ. ಅದಕ್ಕೆ ಹೆಂಗಂತಂದ್ರೆ ಸ್ಯಾಟನ್ ಅಂತಂತಂದ್ರೆ ಕಠಿಣ ಪರಿಶ್ರಮ, ನೀವು ಹಾರ್ಡ್ ವರ್ಕ್ ಮಾಡಬೇಕು. ಕಠಿಣವಾಗಿ ಪರಿಶ್ರಮ ಮಾಡಿದರೆ you will get the result, otherwise ನಹಿ. ಹ್ಞೂ ಈಗ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಏನಾದರೂ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು, ಡಿಸ್ಅಗ್ರಿಮೆಂಟ್ಸ್ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ತಕ್ಕಂತೆ ಯಾವುದಾದ್ರೂ ವಿಷಯಗಳು ನಡೆದಿರಲಿಕ್ಕಿಲ್ಲ, ನಿಮ್ಮ ಪಾರ್ಟ್ನರ್ನ ಜೊತೆ ಈಗ ಸದ್ಯ ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ದಲ್ಲಿನೂ ಇರಬಹುದು. ಈಗ ಹೆಂಗೈತಿ ಅಂತಂದ್ರೆ ಅದಕ್ಕೆ ನಿಮಗೆ ಡಿವೈನ್ ಏನು ಹೇಳ್ತೈತಿ ಅಂತಂದ್ರೆ have patience. ಈಗ ನಿಮ್ಮ ಹತ್ರ ಏನೈತಲ್ಲ ನೀವು ಹೆಚ್ಚಿಗೆ ಅದ್ರ ಕಡೆ ಲಕ್ಷ್ಯ ಕೊಡ್ರಿ. ನನಗೆ ಏನು ಬೇಕಲ್ಲ ಅದನ್ನು ನಾನು ಡಿವೈನ್ ಟೈಮ್ ಸೆಟ್ ಮಾಡಿ ನಿಮಗೆ ಕೊಡ್ತೇನೆ ಅಂತ ಅದು ಹೇಳ್ತೈತಿ. Four of cups. So ನೀವೇನು ಮಾಡಬೇಕು ಅಂತಂತಂದರೆ ಈ ಥರದ ಡಿಪ್ರೆಸಿವ್ ಟೆಂಡೆನ್ಸಿಯಿಂದ ಹೊರಗೆ ಬಂದು ನಿಮ್ಮ ಫ್ಯೂಚರ್ ಕಡೆ ನಿಮ್ಮ ನಿಮ್ಮ ಫ್ಯೂಚರ್ ಕಡೆ ಲಕ್ಷ್ಯ ಕೊಡ್ರಿ, ನಿಮ್ಮ ಫ್ಯೂಚರ್ ಕಡೆ ಲಕ್ಷ್ಯ ಕೊಡ್ರಿ ಅಂತಂದು ಹೇಳ್ತೈತಿ. ಯಾಕಂತಂದ್ರೆ ನಿಮಗೆ ಕಠಿಣವಾಗಿ ಪರಿಶ್ರಮ ಮಾಡಲಾರ್ದೇ in case if you are expecting anything then Guru will not give, any planet will not give. Star card ಏನು ಹೇಳ್ತೈತಿ ಅಂತಂದರೆ ಸ್ವಂತಕ್ಕೆ ಸರೆಂಡರ್ ಮಾಡಬೇಕು, ಹೋಪ್ ಇಟ್ಕೊಳ್ಬೇಕು, ಆಮೇಲೆ ಪರ್ಪಸ್ ಆಫ್ ಲೈಫ್ ಏನು ಅಂತ ನೋಡ್ಕೋಬೇಕು. ಅಂದ್ರೆ ಅದ್ರದ್ದು ಕ್ಲಾರಿಟಿ ಇರ್ಬೇಕು ನಿಮಗೆ, ಅದ್ರದ್ದು ಕ್ಲಾರಿಟಿ ಇರಬೇಕು. ಆಮೇಲೆ ನೀವು ಏನು ಬೇಕು ಅಂತಂತಿರಲ್ಲ ಅದರೆಡೆಗೆ ನೀವು ಕಠಿಣವಾಗಿ ಪರಿಶ್ರಮ ಮಾಡಿರಿ ಅಂತಂದು ಹೇಳ್ತೈತಿ. ಯಾಕಂದ್ರೆ Saturn in tenth house, Saturn ಮೊದಲೇ ಸ್ಲೋ ಮೂವಿಂಗ್ ಪ್ಲ್ಯಾಂಟ್, ಅದು ಏನು ರಿಸಲ್ಟ್ಸ್ ಕೊಟ್ಟರು ಲೇಟನ್ನು ಕೊಡ್ತೈತಿ. ಸೊ ನೀವು ಪೇಷನ್ಸ್ ಇಟ್ಕೊಂಡು ಕೆಲಸ ಮಾಡಿರಿ ಅಂತ, ಪೇಷನ್ಸ್ ಇಟ್ಕೊಂಡು ಕೆಲಸ ಮಾಡಿರಿ ಅಂತ ಅದ್ರ ಅರ್ಥ. ಪೇಷನ್ಸ್ನು ಯಾಕೆ ಇಟ್ಕೋಬೇಕು ಅಂತಂತಂದ್ರೆ ಸ್ಯಾಟರ್ನ್ ಕರ್ಮಸ್ಥಾನದಲ್ಲಿ ಕುಂತ ನಿಮ್ಮ ಡೈಲಿ ರುಟೀನದ್ದು ಕೆಲಸದ ಕೆಲಸದ ರಾಶಿ ನೋಡ್ತಾನವ. ಸೊ ಕೆಲಸದೊಳಗೆ ಮೂಮೆಂಟ್ ಸ್ಲೋ ಇರ್ತೈತಿ, ಅದಕ್ಕೆ ನೀವು ಅದ್ರೊಳಗೆ ಗಡಿಬಿಡಿ ಮಾಡಕ್ಕೆ ಹೋದ್ರೆ ನಿಮಗೆ ರಿಸಲ್ಟ್ಸ್ ಸಿಗಂಗಿಲ್ಲ. ಸೊ ಈ ತಿಂಗಳ ಕೊನೆ ತನಕ ಹೆಂಗಂತ ಈ ತಿಂಗಳ ಕೊನೆ ತನಕ ಹೆಂಗಂತಂದ್ರೆ ನೀವೇನೆಲ್ಲ ಇಷ್ಟಪಟ್ಟಿದ್ರಿ ಅದಕ್ಕೆ ನೀವು ಅಷ್ಟೇ ಕಠಿಣವಾಗಿ ಪರಿಶ್ರಮ ಪಟ್ಟರೆ ವಿಶ್ will come true ಅಂತ. ಆ ಥರದ ಒಂದು ಆ ಥರದ ಗ್ರ್ಯಾಟಿಟ್ಯೂಡ್ ಮನೋಭಾವನೆ ಇರಲಿ, ಕೃತಜ್ಞತಾ ಮನೋಭಾವನೆ ಇರಲಿ ನಿಮ್ಮಲ್ಲಿ. ಅಂದ್ರೆ ನಿಮಗೆ ಒಂಥರ ಹೆಂಗೆ ಒಂಥರ ಕಂಟೆಂಟ್ಮೆಂಟ್ ಫೀಲ್ ಆಗೋದು, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗೋದು, ಈ ಥರದ ವಿಷಯಗಳೆಲ್ಲ ನಿಮಗೆ ಡಿಸೆಂಬರ್ ಒಂದರಿಂದ ಹಿಡಿದು ಡಿಸೆಂಬರ್ ಮೂವತ್ತೊಂದರವರೆಗೆ ಇದೆ. ಈ ಸೀನ್ ಎಲ್ಲ ನಾ ಏನು ನಿಮಗೆ ಈಗ ಡಿಸ್ಕ್ರೈಬ್ ಮಾಡಿದ್ನಲ್ಲ, ಸೊ ಇದನ್ನೆಲ್ಲ ವಿಚಾರ ಮಾಡಿದ್ರೆ don't take any shortcuts. ಯಾಕಂದ್ರೆ ಒಂಬತ್ತನೇ ಮನೆಯೊಳಗೆ ಈಗ ಸದ್ಯ ರಾಹು ಕುಂತಾನೆ. ಅದು ನಿಮ್ಮ ರಿಲಿಜನ್ನು, ನಿಮ್ಮ ಟ್ರೆಡಿಷನ್ನು, ನಿಮ್ಮ ಸ್ಪಿರಿಚುವಲ್ ಪಾತು, ನಿಮ್ಮ ಫೇತು, ನಿಮ್ಮ ಅಥಾರಿಟಿ, ಇದನ್ನೆಲ್ಲನೂ ಚಾಲೆಂಜ್ ಮಾಡ್ತಾನವ. ಅಲ್ಲಿಂದ ಅವ ಐದನೇ ದೃಷ್ಟಿ ಅವನು ಗುರುನ ಮೇಲೆ ಐತಿ, ಗುರುವಿನ ಒಂಬತ್ತನೇ ದೃಷ್ಟಿ ರಾಹುನ ಮೇಲೆ ಐತಿ. ಗುರು ಮತ್ತು ರಾಹು ಸಂಬಂಧದಲ್ಲಿ ಬಂದ್ರೆ ಗುರು ಚಾಂಡಾಲ ಯೋಗ ನಿರ್ಮಾಣ ಆಗಿರ್ತೈತೆ ರೀ. So be careful. ನೀವೇನು so have faith in hard work. At the end of the day you will be rewarded definitely. So take care of yourself.